ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು Subrahmanya s Handige. Lok Sabha ಚುನಾವಣೆ ಸಮೀಪಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಪ್ರತಿದಿನ ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಇವತ್ತು Hassan lokasabha ಕ್ಷೇತ್ರ. ನಾನಾ ಕಾರಣಗಳಿಗಾಗಿ Hassan lokasabha ಕ್ಷೇತ್ರವೂ ಕೂಡ ಈ ಬಾರಿ ಇಡೀ ರಾಜ್ಯದ ಗಮನವನ್ನ ಸೆಳೀತಾ ಇದೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಕಾಂಗ್ರೆಸ್ ಮತ್ತೆ jds ಮೈತ್ರಿ ಮಾಡಿಕೊಂಡು ಬಿಜೆಪಿಯನ್ನ ಫೇಸ್ ಮಾಡಿದ್ವು. ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಆ ಮೈತ್ರಿ ಗೆದ್ಕೊಂಡಿದ್ದು ಕೇವಲ ಎರಡು ಲೋಕಸಭಾ ಕ್ಷೇತ್ರ. ಒಂದು ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್, ಮತ್ತೊಂದು Hassan lokasabha ಕ್ಷೇತ್ರದಲ್ಲಿ Prajwal Revanna. ಆದ್ರೆ ಈ ಬಾರಿ ಅದಕ್ಕೆ ತದ್ವಿರುದ್ಧ ಎನ್ನುವಂತ ಪರಿಸ್ಥಿತಿ ಇದೆ. ಕಳೆದ ಬಾರಿ ಕಾಂಗ್ರೆಸ್ ಮತ್ತು jds ಮೈತ್ರಿ ಮಾಡ್ಕೊಂಡಿದ್ರೆ ಈ ಬಾರಿ ಅದಕ್ಕೆ ಉಲ್ಟಾ jds ಮತ್ತು ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಂಡಿದ್ದಾವೆ. ಈ ಕಾರಣಕ್ಕಾಗಿಯೂ ಕೂಡ ಈ ಬಾರಿ Hassan lokasabha ಕ್ಷೇತ್ರ ಗಮನ ಸೆಳೀತಾ ಇದೆ. ಅದಕ್ಕೂ ಮಿಗಿಲಾಗಿ ಇಡೀ ರಾಜ್ಯ ಕುತೂಹಲದಿಂದ ನೋಡ್ತಾ ಇರೋದಕ್ಕೆ ಕಾರಣ ಪಾಯಿಂಟ್ ನಂಬರ್ ಒನ್, ಪುಟ್ಟಸ್ವಾಮಿ ಗೌಡ ಅದೇ ರೀತಿಯಾಗಿ ದೇವೇಗೌಡರ ಕುಟುಂಬದ ಮೂರನೇ ತಲೆಮಾರಿನವರ ಸ್ಪರ್ಧೆ. ಜಿ ಪುಟ್ಟಸ್ವಾಮಿ ಗೌಡ ಯಾರಪ್ಪ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇದೇ ದೇವೇಗೌಡರಿಗೆ ಸೋಲಿನ ರುಚಿಯನ್ನ ತೋರಿಸ್ತಂತವ್ರು. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿಲ್ಲ, Hassan ದಲ್ಲೂ ಕೂಡ ದೇವೇಗೌಡರು ಒಮ್ಮೆ ಸೋಲನ್ನ ಕಂಡಿದ್ರು, ಅದು ಪುಟ್ಟಸ್ವಾಮಿ ಗೌಡರ ವಿರುದ್ಧ. ಆ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಇದೀಗ ಪ್ರಜ್ವಲ್ ರೇವಣ್ಣರಿಗೆ ಟಕ್ಕರ್ ಕೊಡೋದಿಕ್ಕೆ ಬಂದಿದ್ದಾರೆ. ಅವರ ಹೆಸರು Shreyas patel. ಈ ಕಾರಣಕ್ಕಾಗಿ ಗಮನ ಸೆಳೀತಾ ಇದೆ. ಪಾಯಿಂಟ್ ನಂಬರ್ ಟು, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವು ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳನ್ನು ಪಟ್ಟಿ ಮಾಡ್ತಾ ಇದ್ವಿ. ಇಲ್ಲಿ ಆರಾಮಾಗಿ ಒಂದಷ್ಟು ಸ್ಪರ್ಧಿಗಳು ಗೆಲುವನ್ನ ಸಾಧಿಸಿಯೇ ಸಾಧಿಸ್ತಾರಪ್ಪ ಅಂತ. ಅದರಲ್ಲಿ ಯಾವ್ದಪ್ಪ ಅಂದ್ರೆ ಒಂದು ಹೊಳೆ ನರಸೀಪುರ. ಯಾಕಂದ್ರೆ HD Revanna ಎನ್ನುವ ಕಾರಣಕ್ಕಾಗಿ. ರೇವಣ್ಣ ಯಾವಾಗ್ಲೂ ಕೂಡ ಹೇಳ್ತಿರ್ತಾರೆ, Hassan ದಲ್ಲಿ ನಾನು ಸಿಕ್ಕಾಪಟ್ಟೆ ಸ್ಟ್ರಾಂಗ್, Hassan ದಲ್ಲಿ ನಮ್ಮನ್ನು ಯಾರು ಕೂಡ ಶೇಕ್ ಮಾಡೋದಿಕ್ಕೂ ಸಾಧ್ಯ ಆಗೋದಿಲ್ಲ ಅಂತ. ಅಂತಹ ರೇವಣ್ಣರನ್ನ ಅವರ ವಿಧಾನಸಭಾ ಕ್ಷೇತ್ರ ಆಗಿರುವಂತಹ ಹೊಳೆ ನರಸೀಪುರದಲ್ಲಿ ಒಂದು ಹಂತಕ್ಕೆ ಶೇಕ್ ಮಾಡಿದಂತವ್ರು ಯಾರಪ್ಪ ಅಂದ್ರೆ ಇದೇ Shreyas patel. ಆ Shreyas patel ಇದೀಗ ಪ್ರಜ್ವಲ್ ರೇವಣ್ಣರಿಗೆ ಎದುರಾಳಿ, ಅಂದ್ರೆ ರೇವಣ್ಣನವರ ಮಗನಿಗೆ ಎದುರಾಳಿ. ಈ ಕಾರಣಕ್ಕಾಗಿಯೂ ಕೂಡ ಈ ಬಾರಿ Hassan lokasabha ಕ್ಷೇತ್ರ ಗಮನವನ್ನ ಸೆಳೀತಾ ಇದೆ. ಒಂದು ವೇಳೆ ಪ್ರತಿದಿನ ಏನ್ ಮಾಡ್ತಾ ಇದೀವಿ ಅಂದ್ರೆ ಜನರಿಂದ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದೀವಿ ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇದನ್ನ ನಾನು ಸರ್ವೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಜನರ ಅಭಿಪ್ರಾಯ. ಯಾಕಂದ್ರೆ ನಾವೀಗ ಒಂದಷ್ಟು ಮಾಹಿತಿಯನ್ನ ಅಥವಾ ಅಭಿಪ್ರಾಯವನ್ನ ದಾಖಲಿಸ್ತೀವಲ್ಲ, ಅದು ಕೇವಲ Hassan lokasabha ಕ್ಷೇತ್ರಕ್ಕೆ ಸೀಮಿತ ಆಗಿರೋದಿಲ್ಲ, ಇಡೀ ರಾಜ್ಯಾದ್ಯಂತ ಜನ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಯಾವ ಕಾರಣಕ್ಕಾಗಿ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದೀವಿ ಅಂದ್ರೆ ಪ್ರತಿ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯದ ಜನರ ಮೂಡನ್ನ ತಿಳ್ಕೊಳ್ಬೇಕು. ಅಂದ್ರೆ ಜನ ಯಾವ್ದಾದ್ರು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಸಂಸದರಾಗಬೇಕು ಅಂತ ಬಯಸ್ತಾ ಇದ್ದಾರೆ ಅಥವಾ ಯಾರು ಸಂಸದರಾದ್ರೆ ಒಳಿತು ಅಂತ ಬಯಸ್ತಾ ಇದ್ದಾರೆ ಅಂತ ಹೇಳಿ ನಿನ್ನೆ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ರೀತಿ ಅಭಿಪ್ರಾಯವನ್ನ ಸಂಗ್ರಹಿಸಿದ್ವಿ. ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಪರವಾಗಿ ನಿಂತ್ಕೊಂಡಿದ್ರು. ಇವತ್ತು Hassan lokasabha ಕ್ಷೇತ್ರದಲ್ಲಿ ಒಂದು ಕಡೆಯಿಂದ Prajwal Revanna, ಮತ್ತೊಂದು ಕಡೆಯಿಂದ ಮೂವತ್ತೊಂದರಿಂದ ಮೂವತ್ತೆರಡು ವಯಸ್ಸಿನ ಆಸುಪಾಸಿನ Shreyas patel, ಇಬ್ಬರೂ ಕೂಡ ಯುವ ನಾಯಕರು. ಇವರಿಬ್ಬರಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ಜನರ ಬಳಿ ಕೇಳಿದ್ವಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನ ಸರ್ವೆ ಅಂತ ಅಂದ್ಕೊಳ್ಳೋಕ್ ಹೋಗ್ಬೇಡಿ, ಅಥವಾ ಇದೇ ರೀತಿಯಾಗಿ ರಿಸಲ್ಟ್ ಬರಬಹುದು ಅಂತಲೂ ಕೂಡ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಕೇವಲ Hassan ಕ್ಕೆ ಸಂಬಂಧಪಟ್ಟ ಹಾಗೆ ಜನ ಅಭಿಪ್ರಾಯ ವ್ಯಕ್ತಪಡಿಸಿರೋದಿಲ್ಲ, ಇಡೀ ರಾಜ್ಯಾದ್ಯಂತ ಇರುವಂತ ಜನ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾವನ್ನ ಬಳಸುವಂತವರು ಸಾಧಾರಣವಾಗಿ ಯುವ ಜನತೆ, ಇತ್ತೀಚೆಗಂತೂ ಒಂದು ಹಂತಕ್ಕೆ ಯುವ ಜನತೆಯನ್ನು ದಾಟಿಯೂ ಕೂಡ ಬಳಸ್ತಾ ಇದ್ದಾರೆ. ಆದ್ರೆ ತೀರಾ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಮತ ಚಲಾಯಿಸ್ತಾರೆ ಅವ್ರು ಯಾರು ಕೂಡ ಸೋಷಿಯಲ್ ಮೀಡಿಯಾವನ್ನ ಬಳಸೋದಿಲ್ಲ. ಹೀಗಾಗಿ ನಾವು ಅಭಿಪ್ರಾಯವನ್ನ ಕೇಳಿದ ಸಂದರ್ಭದಲ್ಲಿ ಅವ್ರು ನಮ್ಮನ್ನ ಗಮನಿಸಿರೋದು ಕೂಡ ಇಲ್ಲ, ಅವರ ಅಭಿಪ್ರಾಯವನ್ನು ಕೂಡ ದಾಖಲಿಸಿರೋದಿಲ್ಲ. ಹೀಗಾಗಿ ನಾವೇನು ಮಾಹಿತಿಯನ್ನ ಕಲೆ ಹಾಕಿದ್ದೀವಿ ಅಥವಾ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದೀವಿ, ಇದು ರಿಸಲ್ಟ್ ಮೇಲೆ ಏನೋ ಇಂಪ್ಯಾಕ್ಟ್ ಮಾಡುತ್ತೆ ಅಥವಾ ಹೀಗೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೇವಲ ಜನರ ಮೂಡ್, ಜನರ ಅಭಿಪ್ರಾಯ ಹೇಗಿದೆ ಅದನ್ನ ಸಂಗ್ರಹಿಸುವುದಷ್ಟೇ ನಮ್ಮ ಉದ್ದೇಶ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಅಭಿಪ್ರಾಯವನ್ನ ಸಂಗ್ರಹಿಸಿದಂತ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ Hassan lokasabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತ ಐದು ಸಾವಿರ ಮಂದಿ ನಾವು ಕೇಳಿದಾಗ ಕೇವಲ ಒಂದೇ ದಿನದಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಶೇಕಡ ಅರವತ್ತರಷ್ಟು ಮಂದಿ Prajwal Revanna ಪರವಾಗಿ ನಿಂತ್ಕೊಂಡಿದ್ದಾರೆ, ಶೇಕಡ ನಲವತ್ತರಷ್ಟು ಮಂದಿ Shreyas patel ಪರವಾಗಿ ನಿಂತ್ಕೊಂಡಿದ್ದಾರೆ. ಅಂದ್ರೆ ಶೇಕಡ ಅರವತ್ತರಷ್ಟು ರಾಜ್ಯದ ಜನ Hassan lokasabha ಕ್ಷೇತ್ರದಿಂದ Prajwal Revanna ಸಂಸದರಾಗ್ಲಿ ಅಂತ ಬಯಸ್ತಾ ಇದ್ರೆ, ಶೇಕಡ ನಲವತ್ತರಷ್ಟು ರಾಜ್ಯದ ಜನ ಅಂದ್ರೆ ನಮ್ಮ ಅಭಿಪ್ರಾಯದಲ್ಲಿ Shreyas patel ಸಂಸದರಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಹಂತಕ್ಕೆ ಇಲ್ಲಿ Prajwal Revanna ಅವರದೇ ಮುನ್ನಡೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ತಕ್ಕ ಮಟ್ಟಿಗಿನ ಪೈಪೋಟಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ Hassan lokasabha ಕ್ಷೇತ್ರದಿಂದ ಆಚೆಗೆ ಒಂದಷ್ಟು ಜನರ ಮಾತನ್ನ ನಾವು ಕೇಳಿದಾಗ ಅಥವಾ ಆ ಕಡೆಯ ಜನರ ಒಂದು ಅಭಿಪ್ರಾಯವನ್ನ ನಾವು ನೋಡಿದಾಗ ಬಹುತೇಕರು ಹೇಳೋದೇ Prajwal Revanna ಆರಾಮಾಗಿ ಗೆದ್ದು ಬಿಡ್ತಾರೆ ಅಂತ. ಆದ್ರೆ ಇದೆಲ್ಲವನ್ನು ಕೂಡ ನೋಡಿದಂತ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣರಿಗೂ ಕೂಡ ಈ ಬಾರಿ Hassan lokasabha ಕ್ಷೇತ್ರದಲ್ಲಿ ಪ್ರಬಲ ಪೈಪೋಟಿ ಎದುರಾಗುವ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿ ಮುಂದಿನ ಸಂಗತಿಗೆ ಹೋಗ್ತೀನಿ. ಇತ್ತೀಚೆಗಷ್ಟೇ ಒಂದು ಇನ್ಸಿಡೆಂಟ್ ನಡೆದಿತ್ತು ಭವಾನಿ ರೇವಣ್ಣರಿಗೆ ಸಂಬಂಧಪಟ್ಟ ಹಾಗೆ. ಒಂದು ಕಾರ್ ಆಕ್ಸಿಡೆಂಟ್ ಆಗಿತ್ತು. ಆ ಬೈಕ್ ನಲ್ಲಿ ಬಂದಂತ ವ್ಯಕ್ತಿಗೆ ಬಾಯಿಗೆ ಬಂದ ಹಾಗೆ ಬೈದು ಬಿಟ್ಟಿದ್ರು, ತಮ್ಮ ಅಹಂಕಾರವನ್ನ ಪ್ರದರ್ಶಿಸಿ ಬಿಟ್ಟಿದ್ರು. ಯಾವ್ದಾದ್ರು ಬಸ್ ಗಿಸ್ಸಿಗೆ ಹೋಗಿ ಬಿದ್ದು ಸಾಯ್ಬಾರ್ದ ನೀನು ಎನ್ನುವ ರೀತಿಯಲ್ಲಿ ಭವಾನಿ ರೇವಣ್ಣ ಮಾತಾಡಿದ್ರು. ಆಗ ಸ್ವತಃ Hassan ಭಾಗದ ಜನರೇ ಹೇಳ್ತಾ ಇದ್ರು, ಈ ಬಾರಿ ಭವಾನಿ ರೇವಣ್ಣರಿಗೆ ನಾವು ಪಾಠ ಕಲಿಸ್ತೀವಿ, ಅಂದ್ರೆ ಅವ್ರ ಕುಟುಂಬದವ್ರಿಗೆ ಪಾಠ ಕಲಿಸ್ತೀವಿ ಅಂತ ಹೇಳಿ. ನಾನು ಅಂದ್ಕೊಂಡಿದ್ದೆ ಜನರ ಸಿಟ್ಟು ಕೋಪ ಬಹಳ ತುಂಬಾ ಲಾಂಗ್ ಟೈಮ್ ಇರಬಹುದು, Prajwal ರೇವಣ್ಣರಿಗೆ ಇದರಿಂದ ಹೊಡೆತ ಬೀಳಬಹುದು ಅಂತ. ಆದ್ರೆ ಸದ್ಯದ ವಾತಾವರಣವನ್ನು ಗಮನಿಸ್ತಾ ಇದ್ರೆ ಹಾಗಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ನಮ್ಮ ಜನರದ್ದು ಅತ್ಯಂತ ಶಾರ್ಟ್ ಮೆಮೊರಿ, ಬಹಳ ಬೇಗ ಎಲ್ಲವನ್ನೂ ಕೂಡ ಮರೆತು ಬಿಡ್ತಾರೆ. ಅದಾದ ಬಳಿಕ ತಾವೇನ್ ಮಾಡ್ಬೇಕು ಹಾಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ನಮ್ಮ ರಾಜಕಾರಣಿಗಳಿಗೆ ಭಯ ಇಲ್ಲ. ಏನೇ ಭ್ರಷ್ಟಾಚಾರ ಮಾಡ್ಲಿ, ಏನೇ ಅಕ್ರಮಗಳನ್ನ ಮಾಡ್ಲಿ, ಅವ್ರಿಗೆ ಗೊತ್ತು ಜನ ಬಹಳ ಬೇಗ ಮರ್ತು ಬಿಡ್ತಾರೆ, ಅದಾದ ಬಳಿಕ ನಮ್ಮನ್ನ ಅಪ್ಕೊಳ್ತಾರೆ ಅಂತ ಹೇಳಿ. ಸದ್ಯ Hassan lokasabha ಕ್ಷೇತ್ರದಲ್ಲೂ ಕೂಡ ಹಾಗೆ ಆಗ್ತಿರುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆ ಭಾಗದ ಜನರನ್ನ ಮಾತಾಡಿಸಿದಾಗ, ಅಭಿಪ್ರಾಯವನ್ನ ಸಂಗ್ರಹಿಸಿದಾಗ್ಲೂ ಕೂಡ Prajwal Revanna ಪರವಾಗಿ ಹೆಚ್ಚಿನ ಮಂದಿ ನಿಂತ್ಕೊಳ್ತಾ ಇದ್ದಾರೆ. ಈಗ ಚುನಾವಣಾ ಅಖಾಡದ ವಿಚಾರಕ್ಕೆ ಬರೋಣ. ಈ ಅಭಿಪ್ರಾಯ ಸಂಗ್ರಹ ಅದೆಲ್ಲವೂ ಕೂಡ ಆಯ್ತು. ಪ್ರಜ್ವಲ್ ರೇವಣ್ಣಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗ್ತಿದೆ, ಹಾಗೆ ಶ್ರೇಯಸ್ ಪಟೇಲ್ಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗ್ತಿದೆ, Hassan lokasabha ಕ್ಷೇತ್ರ ಹೇಗಿದೆ ಅಂತ ಗಮನಿಸ್ತಾ ಹೋಗೋಣ. ಹೆಚ್ಚು ಕಡಿಮೆ ಹದಿನೇಳು ಸಾವಿರ ಮತದಾರರು Hassan lokasabha ಕ್ಷೇತ್ರದಲ್ಲಿ ಇದ್ದಾರೆ.
ಆ Hassan lokasabha ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಡೂರು ಮತ್ತೆ ಅರಸೀಕೆರೆಯಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಇನ್ನು ಎರಡರಲ್ಲಿ ಬಿಜೆಪಿಯ ಶಾಸಕರಿದ್ದಾರೆ, ಇನ್ನು ಉಳಿದಂತ ವಿಧಾನಸಭಾ ಕ್ಷೇತ್ರಗಳಲ್ಲಿ jds ನ ಶಾಸಕರಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಮತ್ತು jds ನ ನಡುವೆ ನೋಡ್ತಾ ಹೋದ್ರೆ jds ನ ಕೈ ಸ್ವಲ್ಪ ಮಟ್ಟಿಗೆ ಅಲ್ಲಿ ಸ್ಟ್ರಾಂಗ್ ಆಗಿದೆ, jds ಸ್ವಲ್ಪ ಮಟ್ಟಿಗೆ ಅಲ್ಲಿ ಬಲವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಒಂದು ವಿಚಾರ. ಇನ್ನು ಜಾತಿ ವಿಚಾರಕ್ಕೆ ಬರೋದಾದ್ರೆ ಇಬ್ಬರೂ ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂತ ಕಾರಣಕ್ಕಾಗಿ ಜಾತಿ ವಿಚಾರ ಇಲ್ಲಿ ನಗಣ್ಯ ಆಗತ್ತೆ. ಬೇರೆ ಬೇರೆ ಕಡೆಗಳಲ್ಲಿ ಜಾತಿ ವಿಚಾರವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗುತ್ತೆ. ಯಾಕಂದ್ರೆ ನಮ್ಮ ಜಾತಿಯವರಿಗೆ ಓಟ್ ಹಾಕ್ಬೇಕು ಅಂತ ಒಂದಷ್ಟು ಮತದಾರರು ಅಂದ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಇಲ್ಲಿ ಇಬ್ಬರೂ ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವರು. ಹೀಗಾಗಿ ಆ ವಿಚಾರವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಅದರ ಆಚೆಗೆ ಇದೀಗ ಪಕ್ಷದ ಬಲಾಬಲ ಬೇರೆ ವಿಚಾರಗಳನ್ನು ಗಮನಿಸ್ತಾ ಹೋಗೋದಾದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ದೇವೇಗೌಡರಿಗೆ ಸೋಲಿನ ರುಚಿಯನ್ನು ತೋರಿಸಿದಂತವರು ಪುಟ್ಟಸ್ವಾಮಿಗೌಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅದಾದ ಬಳಿಕ ಅವರ ಕುಟುಂಬದವರು ಅಲ್ಲಿ ಗೆದ್ದೇ ಇಲ್ಲ. Shreyas patel ಕಳೆದ ಬಾರಿ ರೇವಣ್ಣನನ್ನ ಸೋಲ್ಸೇ ಬಿಟ್ರು ಎನ್ನುವ ಹಂತಕ್ಕೆ ಬಂದಿದ್ರು. ಈ ಬಾರಿ ಪ್ರಜ್ವಲ್ ರೇವಣ್ಣರಿಗೆ ಪ್ರಬಲವಾದಂತ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಶ್ರೇಯಸ್ ಪಟೇಲ್ಗೆ ಅನುಕಂಪದ ವಿಚಾರದಲ್ಲಿ ಶ್ರೇಯಸ್ ಪಟೇಲ್ಗೆ ಒಂದಷ್ಟು ಪ್ಲಸ್ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿವರೆಗೆ ಕೇವಲ ದೇವೇಗೌಡರ ಕುಟುಂಬಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇದೀವಿ, ಪುಟ್ಟಸ್ವಾಮಿಗೌಡ ಕುಟುಂಬಕ್ಕೂ ಅವಕಾಶ ಮಾಡ್ಕೊಡೋಣ ಅಂತ ಜನ ಏನಾದ್ರೂ ಯೋಚನೆ ಮಾಡಿದ್ರೆ ಶ್ರೇಯಸ್ ಪಟೇಲ್ರಿಗೆ ಅದು ಪ್ಲಸ್ ಆಗಬಹುದು. ಇನ್ನು ಕೇವಲ ಪ್ರಜ್ವಲ್ ರೇವಣ್ಣರಿಗೆ ಏನೇನು ಪ್ಲಸ್ ಅಂತ ಗಮನಿಸ್ತಾ ಹೋಗೋದಾದ್ರೆ, jds ಅಲ್ಲಿ ಬಲಿಷ್ಠವಾಗಿದೆ, ಹಾಗೆ ಬಿಜೆಪಿ ಮತ್ತು jds ಮೈತ್ರಿಯೂ ಕೂಡ ಅವರಿಗೆ ಪ್ಲಸ್ ಆಗಬಹುದು. ದೇವೇಗೌಡರ ಕುಟುಂಬ ಅನ್ನೋದು ಕೂಡ ಪ್ಲಸ್ ಆಗುತ್ತೆ. ಕಳೆದ ಬಾರಿ Prajwal Revanna ಮಾಡಿರುವಂತಹ ಕೆಲಸವೂ ಕೂಡ ಅವರಿಗೆ ಪ್ಲಸ್ ಆಗುತ್ತೆ. ಜೊತೆಗೆ Prajwal Revanna ತುಂಬಾ ಆಕ್ಟಿವ್ ಆಗಿ ಓಡಾಡ್ತಾರೆ ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ಅದು ಕೂಡ ಪ್ಲಸ್ ಆಗುತ್ತೆ. ಮಾಧ್ಯಮಗಳ ಜೊತೆಗೆ ಬಹಳ ಚೆನ್ನಾಗಿದ್ದಾರೆ, ಅದು ಪ್ಲಸ್ ಆಗುತ್ತೆ. ಒಂದಷ್ಟು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೂ ಕೂಡ Prajwal Revanna ಚೆನ್ನಾಗಿದ್ದಾರೆ, ಅದು ಕೂಡ ಪ್ಲಸ್ ಆಗುತ್ತೆ. ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು ಕೂಡ ಮುಸ್ಲಿಂ ಸಮುದಾಯ ಸೇರಿದಂತೆ ಈ ಅಹಿಂದ ಅಂತ ಏನ್ ಕರಿತೀವಿ ಆ ಕಾರ್ಯಕರ್ತರ ಜೊತೆಗೂ ಕೂಡ Prajwal Revanna ಚೆನ್ನಾಗಿದ್ದಾರೆ, ಅದೆಲ್ಲವೂ ಕೂಡ ಅವರಿಗೆ ಪ್ಲಸ್ ಆಗತ್ತೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣಗೆ ಏನೆಲ್ಲ ಮೈನಸ್ ಆಗಬಹುದು? ಅವರ ಕುಟುಂಬ ಅಹಂಕಾರಿಗಳ ಕುಟುಂಬ ಅನ್ನೋದು ಮೈನಸ್ ಆಗತ್ತೆ. ಭವಾನಿ ರೇವಣ್ಣ ಆಗಾಗ ಅಹಂಕಾರವನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸೋದು ಅದು ಪ್ರಜ್ವಲ್ ರೇವಣ್ಣರಿಗೆ ಮೈನಸ್ ಆಗತ್ತೆ. ಜೊತೆಗೆ ಕಳೆದ ಬಾರಿ ಬಿಜೆಪಿ ತಕ್ಕ ಮಟ್ಟಿಗೆ ಪ್ರಜ್ವಲ್ ರೇವಣ್ಣರಿಗೆ ಪೈಪೋಟಿ ಕೊಟ್ಟಿದ್ರು, ಎ ಮಂಜು ಕಣದಲ್ಲಿ ಇದ್ರು. ಹೀಗಾಗಿ Prajwal Revanna ಆರಾಮಾಗಿ ಗೆದ್ದು ಬಿಡ್ತಾರೆ ಎನ್ನುವಂತ ಪರಿಸ್ಥಿತಿ ಇಲ್ಲ. ಅವರೆದುರು ಯಾವುದೇ ಕ್ಯಾಂಡಿಡೇಟ್ ಇದ್ರು ಕೂಡ ಪ್ರಜ್ವಲ್ ರೇವಣ್ಣರಿಗೆ ಪ್ರಬಲವಾದಂತ ಪೈಪೋಟಿಯನ್ನ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ Prajwal Revanna ವಿರುದ್ಧ ಇರುವಂತಹ ಅಸಹನೆ ಅವರ ಎದುರಾಳಿ ಸ್ಪರ್ಧೆಗೆ ಪ್ಲಸ್ ಆಗತ್ತೆ. ಇದು ಪ್ರಜ್ವಲ್ ರೇವಣ್ಣರಿಗೆ ಮೈನಸ್ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇನ್ನು ಬಿಜೆಪಿ ಜೊತೆಗೆ ಮೈತ್ರಿ ಅನ್ನೋದು ಕೂಡ ಒಂದಷ್ಟು jds ನ ಕಾರ್ಯಕರ್ತರಿಗೆ ಈ ಕ್ಷಣಕ್ಕೂ ಕೂಡ ಅಲ್ಲಿ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಮತ್ತು jds ನ ನಾಯಕರು ಒಂದಾಗಿದ್ರು ಕೂಡ ತಳಮಟ್ಟದಲ್ಲಿ ಕಾರ್ಯಕರ್ತರು ಇನ್ನೂ ಕೂಡ ಒಗ್ಗಟ್ಟಾಗಿಲ್ಲ. ಇದು ಕೂಡ ಪ್ರಜ್ವಲ್ ರೇವಣ್ಣರಿಗೆ ಮೈನಸ್ ಆಗಬಹುದು. ಇನ್ನು ಶ್ರೇಯಸ್ ಪಟೇಲ್ರಿಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರ ತಾತ ಸಚಿವರಾಗಿದ್ದಂಥವ್ರು, ಅಲ್ಲೇ ಸಂಸದರಾಗಿದ್ದಂಥವ್ರು, ಕಳೆದ ಬಾರಿ ರೇವಣ್ಣರಿಗೆ ಪ್ರಬಲವಾದಂತಹ ಪೈಪೋಟಿ ಕೊಟ್ಟಿದ್ದು, ಅದು ಕೂಡ Shreyas patel ಹೆಸರು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡೋದಿಕ್ಕೆ ಸಹಕಾರಿಯಾಗಿದೆ. ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರ ಪಡೆಯೂ ಕೂಡ ಆ ಭಾಗದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ. ಇದು ಕೂಡ ಶ್ರೇಯಸ್ ಪಟೇಲ್ಗೆ ಪ್ಲಸ್ ಆಗುತ್ತೆ. ಹಾಗೆ ರೇವಣ್ಣರ ಕುಟುಂಬದ ಅಹಂಕಾರದ ವರ್ತನೆ, ಆಗಾಗ ಸಾರ್ವಜನಿಕವಾಗಿ ಅಹಂಕಾರವನ್ನು ತೋರಿಸ್ತಾರಲ್ಲ, ಅದು ಕೂಡ ಶ್ರೇಯಸ್ ಪಟೇಲ್ರಿಗೆ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಬಾರಿ ಅವಕಾಶವನ್ನ ಮಾಡಿಕೊಡೋಣ ಅಂತ ಏನಾದ್ರು ಜನ ಯೋಚನೆ ಮಾಡಿದ್ರೆ ಅದು ಕೂಡ ಶ್ರೇಯಸ್ ಪಟೇಲ್ರಿಗೆ ಇಲ್ಲಿ ಪ್ಲಸ್ ಆಗುವಂತ ಸಾಧ್ಯತೆ ಇದೆ. ಇನ್ನು ಕಳೆದ ಬಾರಿಯೂ ಕೂಡ Prajwal Revanna ಪ್ರಬಲವಾದಂತ ಪೈಪೋಟಿಯನ್ನ ಎದುರಾಳಿಯಿಂದ ಫೇಸ್ ಮಾಡಿದ್ರು. ಎದುರಾಳಿ ಸ್ಪರ್ಧಿ ಎ ಮಂಜು ಬರೋಬ್ಬರಿ ಶೇಕಡ ನಲವತ್ತೊಂದರಷ್ಟು ಮತವನ್ನ ಪಡೆದುಕೊಂಡಿದ್ರು. ಇದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಇದು ಕೂಡ ಶ್ರೇಯಸ್ ಪಟೇಲ್ರಿಗೆ ಪ್ಲಸ್ ಆಗತ್ತೆ. ಅಂದ್ರೆ Prajwal Revanna ವಿರುದ್ಧವೂ ಕೂಡ ಅಥವಾ ದೇವೇಗೌಡರ ಕುಟುಂಬದ ವಿರುದ್ಧವೂ ಕೂಡ ಒಂದು ಹಂತಕ್ಕೆ ಅಸಹನೆ ಇದೆ ಅನ್ನೋದನ್ನ ಇದು ತೋರಿಸುತ್ತೆ. ಇದೆಲ್ಲವೂ ಕೂಡ ಶ್ರೇಯಸ್ ಪಟೇಲ್ಗೆ ಪ್ಲಸ್ ಆಗ್ಬೋದು. ಜೊತೆಗೆ ಕಾಂಗ್ರೆಸ್ ಕೂಡ ಈ ಲೋಕಸಭಾ ಕ್ಷೇತ್ರವನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಪದೇ ಪದೇ Hassan ಕ್ಕೆ ಹೋಗ್ತಿದ್ದಾರೆ. ಇದು ಕೂಡ Shreyas patel ಪರವಾಗಿ ಕೆಲಸವನ್ನ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಕಾದು ನೋಡೋಣ ಜನರ ಅಭಿಪ್ರಾಯ ಹೇಗಿರುತ್ತೆ, ಜನ ಯಾರನ್ನ ಸಂಸದರಾಗಿ ಆಯ್ಕೆ ಮಾಡಿ ಕಳಿಸ್ತಾರೆ ಅಂತ. ಸದ್ಯಕ್ಕಂತೂ ಅಭಿಪ್ರಾಯವನ್ನ ಸಂಗ್ರಹಿಸಿದಂತ ಸಂದರ್ಭದಲ್ಲಿ ಶೇಕಡ ಅರವತ್ತರಷ್ಟು ಮಂದಿ Prajwal Revanna ಪರವಾಗಿ ನಿಂತ್ಕೊಂಡ್ರೆ ಶೇಕಡ ನಲವತ್ತರಷ್ಟು ಮಂದಿ Shreyas patel ಪರವಾಗಿ ನಿಂತ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಪ್ರಬಲವಾದಂತ ಪೈಪೋಟಿ ಎದುರಾಗೋದ್ರಲ್ಲಿ ಪ್ರಜ್ವಲ್ ರೇವಣ್ಣರಿಗೆ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅಚ್ಚರಿ ಎನ್ನುವ ರೀತಿಯಲ್ಲಿ Shreyas patel ಚುನಾವಣೆಯಲ್ಲಿ ಮುನ್ನಡೆಯನ್ನ ಸಾಧಿಸಿ ಸಂಸದರಾದರೂ ಕೂಡ ಅಚ್ಚರಿ ಇಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ Hassan lokasabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.